ಕುಂದಗೋಳ ಪಟ್ಟಣ ಸೇರಿದಂತೆ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಮೀಟರ್ ಬಡ್ಡಿ ದಂಧೆಯು ಎಗ್ಗಿಲ್ಲದೆ ನಡೆಯುತ್ತಿದೆ. ದೈನಂದಿನ ಬದುಕಿನಲ್ಲಿ ಹಣದ ಅನಿವಾರ್ಯತೆಯಿಂದ ದಿನಗೂಲಿ ಕಾರ್ಮಿಕರು, ವಿಶೇಷವಾಗಿ ಯುವಕರು ಈ ಮೀಟರ್ ಬಡ್ಡಿ ಕೈ ಸಾಲದ ಜಾಲಕ್ಕೆ ಸಿಲುಕಿಕೊಳ್ಳುವ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿವೆ. ಹುಬ್ಬಳ್ಳಿ ಮೂಲದ ಸಿರಿವಂತರಿಂದ ಕಡಿಮೆ ಬಡ್ಡಿಗೆ ಹಣವನ್ನ ತಂದು ತಮ್ಮ ಊರುಗಳಲ್ಲಿ ಪ್ರತಿಶತ 10ರಿಂದ 15 ರೂಪಾಯಿವರೆಗೆ ಬಡ್ಡಿಗೆ ಹಣವನ್ನ ಕೊಟ್ಟು ಬಡ್ಡಿ ಹಾಗೂ ಹಣ ವಸೂಲಿಗಾಗಿ ಬೆದರಿಕೆ ಹಾಕುವ, ಅವಾಚ್ಯವಾಗಿ ನಿಂದಿಸುವ ಪರಿಪಾಠ ಬೆಳೆದಿದ್ದು, ಇದೊಂದು ಚೈನ್ ಸಿಸ್ಟಮ್ ಅನ್ನು ಕಾಣಬಹುದು. ಇಂತಹ ಮೀಟರ್ ಬಡ್ಡಿ ದಂಧೆಗೆ ಸಿಲುಕಿದ ಕುಂದಗೋಳದ ಸುನಿಲ್ ಪತ್ರೋಟಿ ಎಂಬ ಯುವಕ ಕೀಟನಾಶಕ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿ ಆಸ್ಪತ್ರೆ ಸೇರಿರುವುದನ್ನ ನಮ್ಮ Chirayu Kannada TVಯಲ್ಲಿ ವರದಿ ಮಾಡಿದ್ದೇವೆ. ಇದೊಂದು ಪ್ರಕರಣ ಬೆಳಕಿಗೆ ಮಾತ್ರ ಬಂದಿದ್ದು, ಇದೇ ರೀತಿ ಬೇರೆಯವರು ದಿನನಿತ್ಯವೂ ಕಿರುಕುಳ, ಮಾನಸಿಕ ಹಿಂಸೆಯ ಜೊತೆಗೆ ಬಡ್ಡಿ ಹಣ ವಸೂಲಿ ಮಾಡಿ ಬಡವರ ರಕ್ತ ಹೀರುತ್ತಿದ್ದಾರೆ. ಇದರಿಂದ ಕೆಲವರು ಊರು ತೊರೆದು ಹೋಗಿರುವ ಉದಾಹರಣೆಗಳು ಸಹ ಕಂಡು ಬಂದಿವೆ. ಇಂಥವರ ವಿರುದ್ಧ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆಯು ಸ್ವಯಂ ಪ್ರೇರಿತವಾಗಿ ತನಿಖೆ ಕೈಗೊಂಡರೆ ಮಾತ್ರ ಬಡ್ಡಿ ವ್ಯವಹಾರ ತಡೆಗಟ್ಟಲು ಸಾಧ್ಯ. ಇದರ ಬಗ್ಗೆ ಇನ್ನಷ್ಟು ಜನಜಾಗೃತಿ ಮೂಡಿಸುವ ಸಲುವಾಗಿ ಕುಂದಗೋಳ ತಹಶೀಲ್ದಾರ್ ಅವರನ್ನ ಭೇಟಿಯಾಗಿ ಪ್ರಕರಣದ ಬಗ್ಗೆ ಕೇಳಿದಾಗ, ಅಂತಹ ಯಾವುದೇ ಕಾನೂನು ಬಾಹಿರ ಬಡ್ಡಿ ದಂಧೆ ಕಂಡು ಬಂದರೆ ಅಂತವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸುವುದಾಗಿ ಸೂಚಿಸಿದ್ದಾರೆ.
ಇದೊಂದು ಮೀಟರ್ ಬಡ್ಡೆ ಮತ್ತು ವಾರದ ಬಡ್ಡಿ ಆಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿರ್ತದೆ ನಮ್ಮ ತಾಲೂಕಿನಲ್ಲಿ. ಅಂತಹ ಪ್ರಕರಣಗಳು ಏನಾದರೂ ಕಂಡು ಬಂದ್ರೆ ಅಥವಾ ಯಾರಾದರೂ ಸಾರ್ವಜನಿಕರ ಗಮನಕ್ಕೆ ಬಂದ್ರೆ ನಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದು. ಇದೆಲ್ಲ ಸಹ ಇಂತಹ ಇವೆಲ್ಲ ಕಾನೂನು ಬಾಹಿರ ಕ್ರಮಗಳು ನಮ್ಮ ತಾಲೂಕಿನಲ್ಲಿ ನಡೀಲಿಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ಈಗಾಗಲೇ ನಾವು ಪೊಲೀಸರ ಜೊತೆನೂ ಸಹ ಸಭೆ ಮಾಡಿ ಎಲ್ಲರಿಗೂ ಸೂಚನೆಗಳನ್ನ ಕೊಟ್ಟಿರ್ತೀವಿ. ಹಾಗಾಗಿ ಏನು ಈಗ ಸಂತೋಷ್ ಮುಳ್ಳೊಳ್ಳಿ ಅನ್ನೋರು ಏನು ಈಗ ಅವರಿಗೆ 15 ದಿವಸಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿರ್ತೀವಿ. ಇನ್ನೂ 3 ಜನ ಅವ್ರ ಜೋಡಿ ಇದ್ದವರು, ಅವ್ರ ಜೊತೆ ಇದ್ದವರು ಅವರಿಗೆ ಅವ್ರು ನಾಪತ್ತೆ ಆಗಿದ್ದಾರೆ. ಅವರನ್ನ ಹುಡುಕುವ ಪ್ರಯತ್ನ ನಮ್ಮ ಪೊಲೀಸರು ಮಾಡ್ತಿದ್ದಾರೆ. ಇದೇನು ಇಂತಹ ಘಟನೆಗಳು ನಮ್ಮ ತಾಲೂಕಿನಲ್ಲಿ ನಡೀಬಾರ್ದು. ಏನಾದ್ರೂ ಕಂಡು ಬಂದ್ರೆ ಅವರ ವಿರುದ್ಧ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮಗಳನ್ನ ನಾವು ಜರುಗಿಸ್ತೇವೆ ಅಂತ ನಾನು ನಮ್ಮ ತಾಲೂಕು ಆಡಳಿತದವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆಯೇ ಕುಂದಗೋಳದ ಕೃಷಿಕ ಸಮಾಜ ನವದೆಹಲಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಾಣಿಕ್ಯ ಚಳ್ಳೂರುರವರು ತಾಲೂಕಿನಲ್ಲಿ ನಡೆಯುತ್ತಿರುವ ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ Chirayu Kannada TV ವಾಹಿನಿಯ ಜನಪರ ಕಾಳಜಿಯ ಬಗ್ಗೆ ಪ್ರಶಂಸಿಸಿ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ.
ನಮಸ್ಕಾರ. ಶ್ರೀ Chirayu TV ಇವತ್ತೇನು ನೊಂದವರ ಪರವಾಗಿ ಅಭಿಯಾನ ಪ್ರಾರಂಭ ಮಾಡಿದೆ ಕುಂದಗೋಳ ತಾಲೂಕಿಗೆ. ನಾವು ಕೃಷಿಕ ಸಮಾಜ ನವದೆಹಲಿಯಿಂದ ಅವರಿಗೆ ತುಂಬ ಹೃದಯದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀವಿ. ಉದ್ದೇಶ ಇಷ್ಟೇ, ಚಿರಾಯುದವರ ಗುರಿ ಏನಂತಂದ್ರ ನೊಂದವರು ಯಾವತ್ತು ಬೆಳಕಿಗೆ ಬರ್ಬೇಕು, ಅವರ ಜೀವನ ಉಜ್ವಲ ಆಗ್ಬೇಕು ಅನ್ನೋದೇ ಒಂದು ಕನಸಾಗಿದೆ. ಕನಸು ಏನಪ್ಪಾ ಅಂದ್ರ ಇವತ್ತಿನ ಕಾಲದಾಗ ಕುಂದಗೋಳ ತಾಲೂಕು ನಂಜುಂಡಪ್ಪ ವರದಿ ಪ್ರಕಾರ ಬಹಳಷ್ಟು ಹಿಂದುಳಿದ ತಾಲೂಕು. ಈ ತಾಲೂಕಿನ್ಯಾಗ ಇವತ್ತು ಬೀದಿ ವ್ಯಾಪಾರಸ್ಥರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಇವತ್ತು ಯಾಕಂದ್ರೆ ಇಲ್ಲಿ ಗಾರ್ಮೆಂಟ್ಸ್ ಆಗಿರ್ಲಿ ಇನ್ನೊಂದಾಗ್ಲಿ ಏನು ಇಲ್ಲ. ಏನಂದ್ರ ಅವ್ರು ದುಡ್ದಿದ್ರ ಮೇಲೆ ಅವ್ರ ಹೊಟ್ಟಿ ತುಂಬ್ಕೋಬೇಕು. ಆದ್ರೆ ಇವತ್ತೇನಾಗೈತೆ, ನಿರ್ಗತಿಕರನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಮೀಟರ್ ಬಡ್ಡಿ ದಂಧೆ ಏನ್ ಮಾಡ್ತಾರಲ್ಲ ಅವ್ರಿಗೆ ನಾನು ಚಿರಾಯಿ ಮುಖಾಂತರ ಒಂದು ಕಿವಿ ಮಾತು ಹೇಳ್ತೀನಿ. ನೋಡ್ರಿ, ಬಡ್ಡಿ ಲೆಕ್ಕ ಮುಂದ್ ನಿಮ್ಗೆ ಒಂದಿಲ್ಲ ಒಂದಿನ ಕಟ್ಟಿಟ್ಟ ಬುತ್ತಿ, ನೀವು ಅತಿಯಾಗಿ ಮಾಡ್ಬೇಡ್ರಿ. ಈ ಮಾಡಬಾರ್ದು ಅನ್ನೋದಕ್ಕ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸೈತಿ, DC order ಆಗೈತಿ, ಕಮಿಷನರ್ ಆರ್ಡರ್ ಆಗೈತಿ. 1.5 ತಿಂಗಳಿಂದ ನೋಡ್ತಾ ಇದೀವಿ ನಾವೆಲ್ಲ. ಆದ್ರೆ ಇವತ್ತು ಕೊನೆ ಹಳ್ಳಿ ಕುಂದಗೋಳ ತಾಲೂಕು ಅತಿ ಕಡುಬಡ ಇರ್ತಕ್ಕಂಥ ಕೊನೆ ಹಳ್ಳಿನ ಮುಟ್ಕೊಂಡ್ ಬಿಟ್ಟೈತಂದ್ರ ಇದು ಎಷ್ಟು ವ್ಯಾಪಕವಾಗಿ ಹರಡಿದೆ ಅಂತಂದ್ರ ಬಹಳಷ್ಟು ನೋವಿನ ಸಂಗತಿ ಆಕೈತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಮೀಟರ್ ಬಂಡಿ ದಂಧೆ ಏನ್ ಮಾಡ್ತಾರಲ್ಲ ಅವರನ್ನ ಕರೆದು ಹದ್ಬಸ್ನಾಗ ಇಟ್ಟು ಅವ್ರಿಗೆ ವಾರ್ನ್ ಮಾಡ್ಬೇಕು ಅಂತ ಈ ಮೂಲಕ ಹೇಳ್ತೀನಿ.
ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಧ್ವನಿ ಎತ್ತಿರುವ ಇನ್ನೋರ್ವ ರಾಜಕೀಯ ಮುಖಂಡರು ಕುಂದಗೋಳ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಶಂಕರಗೌಡ ದೊಡ್ಡಮನಿಯವರು ಬಡ್ಡಿ ದಂಧೆಯ ಜಾಲಕ್ಕೆ ಸಿಲುಕಿರುವವರ ಪರ ತಮ್ಮ ಬೆಂಬಲ ಸೂಚಿಸಿದ್ದಾರೆ.
ಮೀಟರ್ ಬಡ್ಡಿ ಈ ಕುಳಗಳು ಮತ್ತು ಮೀಟರ್ ಬಡ್ಡಿ ವ್ಯವಹಾರ ಬಹಳ ಆಗಕತ್ತೈತಿ. ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಪೊಲೀಸ್ ಸ್ಟೇಷನ್ CPI ಸಾಹೇಬರು ಇದ್ರ ಬಗ್ಗೆ ತೀವ್ರ ನಿಗಾ ವಹಿಸ್ಬೇಕು. ಮತ್ತೆ ಇದು ಈಗ ಮೊನ್ನೆ ಸುನೀಲ್ ಪಾತ್ರೋಟೆ ಅಂತೇಳಿ ಮೀಟರ್ ಬಡ್ಡಿ ವ್ಯವಹಾರದಾಗ ಆತ್ಮಹತ್ಯೆ ಮಾಡ್ಕೊಳಕ್ ಪ್ರಯತ್ನ ಮಾಡ್ಯಾನ. ಹಿಂಗ ಗ್ರಾಮಾಂತರ ಪ್ರದೇಶದಲ್ಲಿ ಸಾಕಷ್ಟು ಮೀಟರ್ ಬಡ್ಡಿ ಕುಳಗಳದಾವ. ಎಲ್ಲೋ ಕಮ್ಮಿ ಹಂಗ ರೊಕ್ಕ ತಗೊಂಬಂದು ಇಲ್ಲಿ 10 ರೂಪಾಯಿ ವಾರ ಬಡ್ಡಿ, ತಿಂಗಳ ಬಡ್ಡಿ, ಹಿಂಗ ಸಾಕಷ್ಟು ಇಲ್ಲಿ ಇದು ಆಗೋರು ರೈತರು ಮತ್ತು ಮಧ್ಯಮ ವರ್ಗದವರು, ಬಡವರಿಗೆ ಆ ಹಣದ ಅವಶ್ಯಕತೆ ಇರ್ತೈತಿ, ಮಧ್ಯಮ ವರ್ಗದವರು. ಇದರಿಂದ ಈ ತಾಲೂಕಿನ ಪೂರ್ತಿ ಈ ವ್ಯವಸ್ಥೆನ ಹಾಳಾಗೈತಿ. ಅದಕ್ಕೆ ತತ್ಕ್ಷಣ ಇದನ್ನ ಮೀಟರ್ ಬಡ್ಡಿ ಬಗ್ಗೆ CPI ಸಾಹೇಬರು ಮತ್ತು ತಹಸೀಲ್ದಾರ್ ಸಾಹೇಬರು ಲಘು ಇದ್ರ ಬಗ್ಗೆ ಮೀಟರ್ ಬಡ್ಡಿ ಕುಳಗಳನ್ನ ಅರೆಸ್ಟ್ ಮಾಡಿ ಕಠಿಣ ಅವರಿಗೆ ಸಜಾ ಕೊಡಿಸಿ ಮುಂದಿನ ದಿನಮಾನದಲ್ಲಿ ಮೀಟರ್ ಬಡ್ಡಿ ವ್ಯವಹಾರ ನಮ್ಮ ಕುಂದಗೋಳ ತಾಲೂಕಿನಲ್ಲಿ ಆಗಬಾರ್ದು. ಮತ್ತ ಹಿಂಗ ಮುಂದುವರೆದ್ರ ಮುಂದಿನ ದಿನಮಾನದಲ್ಲಿ ನಾವು ದೊಡ್ಡ ಪ್ರಮಾಣದಾಗ DC ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಮಾಡ್ತೇವೆ. ಮತ್ತ ಇದನ್ನ ಇಷ್ಟಕ್ಕ ಲಘು CPI ಸಾಹೇಬರು ಮತ್ತು ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ತೀವ್ರ ನಿಗಾ ವಹಿಸಿದ್ರ ಇದು ಮುಂದಿನ ದಿನಮಾನದಾಗ ಇದು ಕಡಿಮೆ ಆಕತಿ. ಇದರಿಂದ ರೈತರು ಮತ್ತು ಬಡವರಿಗೆ ಅನುಕೂಲ ಆಕತಿ. ಅದಕ್ಕ ಇದ್ರ ಬಗ್ಗೆ ನಿಗಾ ವಹಿಸ್ಬೇಕಂತೇಳಿ ಹೇಳ್ತೇನೆ.
ಒಟ್ಟಾರೆಯಾಗಿ ಬಡ್ಡಿ ವ್ಯವಹಾರ ಮಾಡುವವರ ವಿರುದ್ಧ ಯಾರೂ ಧ್ವನಿ ಎತ್ತದಿರುವುದು ಹಾಗೂ ಪ್ರಕರಣ ದಾಖಲಿಸಲು ಹಿಂದೇಟು ಹಾಕುತ್ತಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಅವರ ರಾಜಕೀಯ ಪ್ರಭಾವ ನೋಡಿ ಅಧಿಕಾರಿಗಳು ಹೆದರುತ್ತಿರುವ ಅನುಮಾನ ವ್ಯಕ್ತವಾಗದೆ ಉಳಿಯದು. ಈ ಸಂಬಂಧ ಹುಬ್ಬಳ್ಳಿ ಕಮಿಷನರ್ ಶಶಿಕುಮಾರ್ ಅವರು ಮೀಟರ್ ಬಡ್ಡಿ ದಂಧೆಯ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದು, ಅದರಂತೆ ತಾಲೂಕು ಆಡಳಿತವು ಹಾಗೂ ಪೊಲೀಸ್ ಇಲಾಖೆಗೆ ಸ್ವಯಂ ಪ್ರೇರಿತವಾಗಿ ತನಿಖೆ ಕೈಗೊಂಡರೆ ಮಾತ್ರ ಅಕ್ರಮ ಬಡ್ಡಿ ದಂಧೆಕೋರರನ್ನ ಹಿಡಿದು ನೊಂದವರ ಬದುಕು ಆಸರೆಯಾಗಬೇಕೆಂದು ನಮ್ಮ ಚಿರಾಯು ಕನ್ನಡದ ಆಶಯ. ಕುಂದಗೋಳದಲ್ಲಿ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಜನಜಾಗೃತಿ ಮೂಡಿಸುವ ನಮ್ಮ ವಾಹಿನಿಯ ಕಾರ್ಯ ಇನ್ನೂ ಇದೇ ರೀತಿಯಾಗಿ ಕಾರ್ಯನಿರ್ವಹಿಸಿ ಶೋಷಿತರ ಪರ ಧ್ವನಿಯಾಗಲು ಸದಾ ಸಿದ್ಧರಿರುತ್ತೇವೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.